ನಮಸ್ತೆ.
ತಾವೆಲ್ಲರೂ ಸೇರ್ಕೊಂಡು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಎಲ್ಲ ಮಹಿಳೆಯರ ಸೇರ್ಕೊಂಡು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಸರ್ಕಾರಕ್ಕೆ ಏನ್ ಬೇಡಿಕೆ ಇಟ್ಟಿದ್ದೀರಾ, ಏನ್ ಮನವಿ ಸಲ್ಲಿಸ್ತೀರಾ, ತಮ್ಮ ಎಚ್ಚರಿಕೆ ಏನು, ಮುಖ್ಯವಾದ ಬೇಡಿಕೆಗಳು ಹೇಳಿ ಮೇಡಮ್.
ಸರ್, ನಾವು ಈ ಹಿಂದೆ ಹಲವಾರು ಹೋರಾಟಗಳನ್ನ ಕೌಶಲ್ಯ ಅಭಿವೃದ್ಧಿ ಇಲಾಖೆನಲ್ಲಿ NRLM ಅನ್ನೋ ಯೋಜನೆಯಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ಗೌರವಧನ ಅಂತ ಹೇಳಿ ಕೊಡ್ತಾ ಇದ್ದಾರೆ, ಅದು ತುಂಬಾ ಕಡಿಮೆ ಇದೆ. ಆ ಗೌರವಧನವನ್ನ ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರದ ಮುಂದೆ ಹಲವಾರು ಸಾರಿ ಬೇಡಿಕೆ ಇಟ್ಟಿದ್ದೀವಿ. ಮತ್ತೆ ಈ ಹಿಂದೆ ಇದ್ದಂತ ಸರ್ಕಾರ ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದ್ರೆ ನಿಮ್ಮ ಗೌರವಧನವನ್ನ ಹೆಚ್ಚಿಗೆ ಮಾಡ್ತೀವಿ ಅಂತಕ್ಕಂತ ಭರವಸೆಯನ್ನ ಕೊಟ್ಟಿತ್ತು. ಭರವಸೆಯನ್ನ ಕೊಟ್ಟಂತ ಸಚಿವರುಗಳನ್ನ ಭೇಟಿ ಮಾಡಿ ನಮ್ಮ ಮನವಿಗಳನ್ನ ನಾವು ಕೊಟ್ಟು ಬಂದಿದ್ದೀವಿ. ಅವ್ರು ಇದುವರೆಗೂ ಯಾವುದೇ ಒಂದು ಬೇಡಿಕೆಯನ್ನು ಈಡೇರಿಸಿಲ್ಲ. ಅದಕ್ಕೋಸ್ಕರ ನಾವು ಈ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ಹಮ್ಮಿಕೊಂಡಿದೀವಿ. ನಮ್ಮ ಬೇಡಿಕೆ ಈಡೇರೋವರೆಗೂ ಯಾವ ಕಾರಣಕ್ಕೂ ನಾವು ಇಲ್ಲಿಂದ ಹೋಗಲ್ಲ. ಸರ್ಕಾರ ನಮ್ಮನ್ನ ಬಂಧಿಸಿದ್ರು ಕೂಡ ನಾವು ಎಲ್ಲಿರ್ತಾರೆ ಅಲ್ಲೇ ಇರ್ತೀವಿ ಹೊರತು ನಮ್ಮ ಬೇಡಿಕೆ ಈಡೇರೋವರೆಗೂ ನಾವ್ ಯಾರೂ ಇಲ್ಲಿಂದ ಹೋಗಲ್ಲ ಸರ್. ನಮ್ಮ ಬೇಡಿಕೆ ನಮ್ಮ ಗೌರವಧನ ಹೆಚ್ಚಿಗೆ ಆಗ್ಬೇಕು, ಜೊತೆಗೆ ನಮ್ಮ ಗೌರವಧನ ನೇರವಾಗಿ ನಮ್ಮ ಖಾತೆಗೆ ಬರ್ಬೇಕು. ಈ ಹಿಂದೆ ನಮ್ಮ ಜೊತೆಗೆ ಸರ್ಕಾರ ಜಂಟಿ ಸಭೆಯನ್ನ ಮಾಡಿ ಒಂದು ಸುತ್ತೋಲೆಯನ್ನ ಆದೇಶವನ್ನ ಹೊರಡಿಸಿದೆ. ಆ ಆದೇಶವನ್ನ ಅವರು ಹಿಂಪಡಿಬೇಕು. ಜೊತೆಗೆ ಪ್ರತಿ ವಾರ್ಷಿಕ ವರ್ಷಕ್ಕೆ 6 ಲಕ್ಷದಂತೆ ಒಕ್ಕೂಟದ ಆಡಳಿತ ಖರ್ಚು ಅಂತೇಳಿ ಕೊಡ್ಬೇಕು ಸರ್. ಇದು ಮೂರು ಇಂಪಾರ್ಟೆಂಟ್ ಬೇಡಿಕೆ ನಮ್ದು ಸರ್ಕಾರಕ್ಕೆ.
ಮೇಡಮ್, ಈಗ ಎಷ್ಟಿದೆ ಗೌರವಧನ? ತಾವು ಈಗ ನಾವು ಕೇಳಬಾರ್ದು, ಈಗ ಎಕ್ಸ್ಪೆಕ್ಟ್ ಎಷ್ಟು ಮಾಡ್ತಾ ಇರೋದು ಮೇಡಮ್?
ಸರ್, ಈಗ ನಮಗೆ MBKಗಳಿಗೆ ಮುಖ್ಯ ಪುಸ್ತಕ ಬರಹಗಾರರಿಗೆ 5,000 ಕೊಡ್ತಿದ್ದಾರೆ. ಆದ್ರೆ ನಾನು ಈ ಹಿಂದೆ ಹೇಳಿದಂತ ಆದೇಶದಲ್ಲಿ ಏನಿದೆ ಅಂದ್ರೆ ಸಂಘಗಳ ಆಧಾರದ ಮೇಲೆ ತೆಗೆದುಕೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ. ಬಟ್ ಅದು ನಮಗೆ ತುಂಬಾ ಮಾರಕವಾಗಿದೆ. ಆ ಆದೇಶನ ನಾವು ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಹಂಗಾಗಿ ನಮ್ಮ ಗೌರವಧನವನ್ನ MBKಗಳಿಗೆ 20,000, LCRPಗಳಿಗೆ 15,000, ನಮ್ಮ ಸಖಿಯರಿಗೆ 10,000ವನ್ನ ಗೌರವಧನವನ್ನ ಹೆಚ್ಚಿಗೆ ಮಾಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ ಇದೆ ಸರ್.
ಈಗ ಎಷ್ಟಿದೆ ಮೇಡಮ್? ಈಗ
ಈಗ ಅದು ಪ್ರತಿ ಈಗ MBKಗಳಿಗೆ ಸಂಘಗಳ ಆಧಾರದ ಮೇಲೆ ತಗೊಳ್ರಿ ಅಂತ ಹೇಳಿದಾರಲ್ಲ, ಹಾಗಾಗಿ ನಮಗೆ ಲೆಕ್ಕ ಹೇಳಕ್ ಆಗಲ್ಲ. ಯಾಕಂದ್ರೆ ನನಗೆ 40,000 ಸಂಘ ಇದ್ರೆ 5,000 ತಗೊಬೇಕು, ಇನ್ನೊಬ್ರು ಯಾರಿಗ 90 ಸಂಘ ಇದಾವೆ ಅಂದ್ರೆ ಅವರು 9,000 ತಗೊಬೇಕು. ಹಂಗಾಗಿ ನಮ್ಮಲ್ಲೇ ತಾರತಮ್ಯ ಹಚ್ಚಿಟ್ಟಿದ್ದಾರೆ ಹೆಣ್ಮಕ್ಳಿಗೆ. ನಾವೀಗ ಏನ್ 5,000 ಗೌರವಧನ ಇದೆ ಅದನ್ನೇ ತಗೊಂತಾ ಇದೀವಿ. ನಮ್ಮ LCRPಗಳಿಗೆ ಕೇವಲ 3,000 ಕೊಡ್ತಿದ್ದಾರೆ. ನಮ್ಮ ಸಖಿಯರಿಗೆ ಕೃಷಿ ಸಖಿ 2,500 ನಾವು ತಗೊಂತಾ ಇದೀವಿ, ಬಟ್ 500 ರೂಪಾಯಿ ಜಾಸ್ತಿ ಆಗಿತ್ತು, ನೀವು ತಗೊಂಡಿಲ್ಲ. ಆಮೇಲೆ ನಮ್ಮ ಪಶು ಸಖಿ ಮತ್ತೆ ನಮ್ಮ ಕೃಷಿ ಸಖಿಯರಿಗೆ ಕೇವಲ 3,750 ರೂಪಾಯಿ ಕೊಡ್ತಿದ್ದಾರೆ ಸರ್. ಇದರಿಂದ ನಮ್ ಜೀವನ ನಡೆಯೋದಕ್ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಉದ್ಯೋಗ ಖಾತ್ರಿನಲ್ಲಿ NREG ನಲ್ಲಿ ಇರೋ ಕೂಲಿ ಕೂಡ ನಮ್ ಯಾರಿಗೂ ಇಲ್ಲ. ಅದರಿಂದ ನಮ್ಮ ಸಾಮಾಜಿಕ ಜೀವನವನ್ನ ನಡೆಸೋದಕ್ಕೆ ತುಂಬಾ ಕಷ್ಟಕರವಾಗಿದೆ. ನಮ್ ಗೌರವಧನವನ್ನ ಹೆಚ್ಚಿಗೆ ಮಾಡೋವರೆಗೂ ನಾವ್ ಈ ಹೋರಾಟವನ್ನ ಮುಂದುವರ್ಸ್ತಾನೆ ಇರ್ತೀವಿ ಸರ್.
ಮೇಡಮ್, ಇದು ನಿಮಗೆ ತಮಗೆ ಬೇರೆ ಬೇರೆ ಹುದ್ದೆ ಕೊಡ್ತಾರೆ ಅನ್ಸುತ್ತೆ ಚುನಾವಣಾ ಸಂದರ್ಭದಲ್ಲಿ, ಇದೇ ಇಲ್ಲ ಅನ್ಸುತ್ತೆ, ಬೇರೆ ಬೇರೆ ಕೊಡ್ತಾರೆ ಅನ್ಸುತ್ತೆ.
ಇಲ್ಲ ಇಲ್ಲ ಸರ್, ಇಲಾಖೆನಲ್ಲಿ ನಾವು MBKಗಳ ಮುಖ್ಯ ಪುಸ್ತಕ ಬರಹಗಾರರು, ಸ್ಥಳೀಯ ಸಮುದಾಯ ಸಂಪನ್ಮೂಲ ವ್ಯಕ್ತಿ, ಪಶುಸಖಿ, ಕೃಷಿ ಸಖಿಯಾಗಿ ದುಡಿತಾ ಇದೀವಿ. ಅದೇ ಹಲವಾರು ಇಲಾಖೆ ಕೆಲಸಗಳನ್ನ ನಮ್ಮ ಹತ್ರ ಮಾಡಿಸ್ತಾರೆ. ಕೃಷಿ ಇಲಾಖೆ, ಪಶು ಇಲಾಖೆ, ಆರೋಗ್ಯ ಇಲಾಖೆ, ಚುನಾವಣಾ ಆಯೋಗ, ಮತ್ತೆ ಸಾಕ್ಷರತಾ ಶಿಕ್ಷಣ ಇಲಾಖೆ, ಪ್ರತಿಯೊಂದು ಇಲಾಖೆ ಕೆಲಸನ ನಮ್ಮ ಹತ್ರನೇ ಮಾಡಿಸ್ತಾರೆ ಸರ್. ಕಂದಾಯ ವಸೂಲಾತಿ, ಗ್ರಾಮ ಪಂಚಾಯತಿನಲ್ಲಿ ಏನೇನೆಲ್ಲ ಕೆಲಸಗಳಿದಾವೆ ಅದನ್ನೆಲ್ಲ ನಮ್ಮ MBKಗಳ ಹತ್ರ ಮಾಡಿಸ್ತಾರೆ. ಮತ್ತೆ ಘನತ್ಯಾಜ್ಯ ವಿಲೇವಾರಿ, ಕಸದ ಕೆಲಸವನ್ನು ಕೂಡ ನಾವು ಸಿಬ್ಬಂದಿಗಳನ್ನ ಆಯ್ಕೆ ಮಾಡ್ಬೇಕು, ಅವ್ರ ಹತ್ರ ಕೆಲಸಗಳನ್ನ ಮಾಡಿಸ್ಬೇಕು. ಪ್ರತಿಯೊಂದು ಕೆಲಸನೂ ನಮ್ಮ ಒಕ್ಕೂಟದ ಅಂಡರ್ನಲ್ಲೇ ಬರುತ್ತೆ ಸರ್.
ಮೇಡಮ್, ಇದು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ತುಂಬಾ ದೊಡ್ಡ ದೊಡ್ಡ ನಾಯಕರುಗಳು ಎಲ್ಲರೂ ಹೇಳ್ತಾರೆ.
ಹೇಳ್ತಾರೆ.
ಯಾವುದೇ ಒಂದು ಸರ್ಕಾರ ಬರ್ಲಿ, ಬಿಜೆಪಿ ಬರ್ಲಿ, ಕಾಂಗ್ರೆಸ್ ಬರ್ಲಿ, ಜೆಡಿಎಸ್ ಬರ್ಲಿ, ಯಾರೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಬಂದ್ರು ತಮ್ಮ ಪರ ಇಲ್ವೇನೋ ಅನ್ಸುತ್ತೆ, ಒಂದು ಕ್ವಶನ್ ಮಾರ್ಕ್ ಮೇಡಮ್, ಅದ್ರ ಬಗ್ಗೆ ತಾವೇಳಿ.
ಹೌದು ಸರ್, ನಾವ್ ಇದುವರೆಗೂ ನೋಡಿರೋ ಪ್ರಕಾರ ಈ ಹಿಂದೆ ಇದ್ದ ಸರ್ಕಾರ ನಮಗೆ ಗೌರವಧನ 1,000 ಜಾಸ್ತಿ ಮಾಡಿತ್ತು. ಬಟ್ ಈ ಹೋರಾಟದಲ್ಲಿ ನಾವು ಹೆಚ್ಚು ಕಡಿಮೆ 9ನೇ ಹೋರಾಟ ಇದು ನಮ್ದು. ಬೆಳಗಾವಿ ಅಂತ ಅಧಿವೇಶನದಲ್ಲಿ ಕೂಡ ನಾವ್ ಎರಡು ಹೋರಾಟ ಮಾಡಿದ್ವಿ. ಎರಡು ಹೋರಾಟಕ್ಕೂ ಬಂದ ನಮ್ಮ ಇಲಾಖೆ ಸಚಿವರು, ನಾವು ಜಂಟಿ ಸಭೆ ಕರಿತೀವಿ, ಇದು ಪಾಲಿಸಿ ಮ್ಯಾಟ್ರು, ಆರ್ಥಿಕ ಇಲಾಖೆ ಜೊತೆ ನಾವು ಮಾತಾಡ್ಬೇಕು, ನಿಮ್ ಗೌರವಧನವನ್ನ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತ ಭರವಸೆಯನ್ನ ಪ್ರತಿ ಎರಡ್ ಸಾರಿ ಕೊಟ್ರೆ ಹೊರತು ಇದುವರೆಗೂ ಜಾಸ್ತಿ ಮಾಡಿಲ್ಲ. ಹಂಗಾಗಿ ಅವರೆಲ್ಲ ಬರೀ ಹೇಳ್ತಾರೆ ಸರ್, ಭರವಸೆ ಕೊಡ್ತಾ ಹೊರತು ಇದುವರೆಗೂ ಈಡೇರಿಸ್ತಿಲ್ಲ. ಅದಕ್ಕೋಸ್ಕರನೇ ನಾವು ಸರ್ಕಾರದ ವಿರುದ್ಧ ನಾವು ಈ ಹೋರಾಟವನ್ನ, ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಹೋರಾಟವನ್ನ ನಾವು ಆರಂಭ ಮಾಡಿದೀವಿ. ನಾವ್ ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಅಡಿಗೆ ಮಾಡ್ಕೊಂತೀವಿ, ಇಲ್ಲೇ ಇರ್ತೀವಿ ಸರ್.
ಮೇಡಮ್, ಇದು ನಿಮ್ಮ ಹತ್ರ ನೀವು ಕೇಳ್ತಾ ಇದ್ದೀರಾ.
ಹೌದು.
ಪ್ರತಿ ಪ್ರತಿ ಒಂದಕ್ಕೂ ಈ ತರ ದೊಡ್ಡ ದೊಡ್ಡ ಪೆಂಡಾಲ್ಗಳು ಹಾಕಿ, ಈ ತರ ಮೈಕ್ ಇಟ್ಟು, ಈ ತರ ಬ್ಯಾನರ್ ಹಾಕಿಸಿ ಒಂದು ಪ್ರತಿಭಟನೆ ಮಾಡಿದ್ರೆ ಮಾತ್ರ ಅಲ್ಲಿ ಮುಟ್ಟುತ್ತಾ, ಇಲ್ಲಾಂದ್ರೆ ನಿಮ್ಮ ಹಕ್ಕು ನಿಮ್ಗೆ ಸಿಗೋದೇ ಇಲ್ವಾ? ನಮ್ಗೆ ಹೇಳಿ.
ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕು ಸಿಗುತ್ತೆ ಸರ್. ಪ್ರತಿ ಸರಿ ನಾವು ಹೋಗೋಗಿ ಇಲಾಖೆ ಸಚಿವರಿಗೆ, ಇಲಾಖೆ ಅಧಿಕಾರಿಗಳಿಗೆ ಮನವಿಗಳನ್ನ ಕೊಟ್ಟಿದೀವಿ. ಯಾವ ಬೇಡಿಕೆನೂ ಈಡೇರಿಲ್ಲ. ಹೋರಾಟ ಮಾಡಿದ್ರಷ್ಟೇ ನಮ್ ಬೇಡಿಕೆ ಈಡೇರೋದು. ಅದಕ್ಕೋಸ್ಕರ ಈ ಹೋರಾಟ ಆಯೋಜನೆ ಆಗಿರೋದು.
ನೋಡಿ, ಇಷ್ಟು ವಾತಾವರಣದಲ್ಲಿ ಎಲ್ಲಾ ಹೆಣ್ಮಕ್ಳು ಇಷ್ಟು ಬಂದ್ರೆ ಹೆಣ್ಮಕ್ಳು ಎಲ್ಲ ಆರೋಗ್ಯ ಫಿಟ್ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ಹೆಣ್ಮಕ್ಳು ಒಂದೊಂದ್ ತರ ಇರುತ್ತೆ.
ಹೌದು.
ಆದ್ರಿಂದ ನಿಮ್ಗೆ ಸಾಥ್ ಕೊಟ್ಟು ಒಂದು ಬೆಂಬಲ ಸೂಚಿಸ್ತಾ ಇದಾರೆ. ಇದಕ್ಕೆ ಸೂಕ್ತ ಸ್ಪಂದನೆ ಬರುತ್ತೆ ಅನ್ಕೊಂಡಿದ್ರೆ ಹೇಗೆ ಹೇಳಿ?
ನಂಬಿಕೆ ಇದೆ ಸರ್. ಈ ಸರ್ಕಾರ ಮಹಿಳಾ ಪರವಾಗಿದ್ದೀವಿ ಅಂತ ಹೇಳ್ತಾ ಇದೆ. ಹಲವಾರು ಯೋಜನೆಗಳನ್ನ ಮಹಿಳಾ ಪರವಾಗಿ ಮಾಡಿದೆ. ನಮಗೂ ಕೂಡ ಒಳ್ಳೇದ್ ಮಾಡುತ್ತೆ ಅನ್ನೋ ನಂಬಿಕೆನಲ್ಲಿ ಇಲ್ಲಿವರೆಗೂ ಬಂದಿದೀವಿ. ಆ ನಂಬಿಕೆನಲ್ಲಿ ಅವ್ರಿಗೋಸ್ಕರ ಕಾಯ್ತೀವಿ. ಇಲ್ಲಿ ಅನಾರೋಗ್ಯ ಪೀಡಿತರಿದೀವಿ, ತುಂಬಾ ಏಜ್ ಆಗಿರೋರು ಇದ್ದಾರೆ, ಕೈ ಕಾಲು ನೋವಿರೋರು ಇದಾವೆ, ತುಂಬಾ ಸಮಸ್ಯೆಗಳು ಇದ್ರು ಕೂಡ ನಮ್ಮ ಹೆಣ್ಮಕ್ಳು ಈ ಸರ್ಕಾರವನ್ನ ನಂಬಿ ಇಲ್ಲಿಗೆ ಬಂದಿದೀವಿ. ಅವ್ರ ನಂಬಿಕೆ ಮೇಲೆ ಕಾಯ್ತೀವಿ, ಅವ್ರು ಬರೋವರೆಗೂ ಇರ್ತೀವಿ ಸರ್ ನಾವು.
ಈಗ ಅರ್ಲಿ ಮಾರ್ನಿಂಗ್ ಇಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಇಷ್ಟೆಲ್ಲ ಪೆಂಡಲ್ ಹಾಕಿ ಎಲ್ಲ ಹಾಕಿ ಮಾಡಿದೀರಾ. ಯಾರಾದ್ರೂ ಸಂಬಂಧಪಟ್ಟದ ಇಲಾಖೆ ಅಧಿಕಾರಿಗಳು, ಮಂತ್ರಿಗಳು, ಏನಾದ್ರೂ ಸಹಾಯಕರು ನಿಮ್ಮ ಹತ್ರ ಬಂದು ಮನವಿ ತಗೊಂಡು ಏನಾದ್ರೂ ಭರವಸೆ ಕೊಟ್ಟು ಹೋದ್ರೆ ಬರ್ತಾರ, ಬರಲ್ಲ?
ಬಂದೇ ಇಲ್ಲ ಸರ್ ಇದುವರೆಗೂ, ಇಲ್ಲಿವರೆಗೂ ಬಂದಿಲ್ಲ. ಬೆಳಗ್ಗೆಯಿಂದ ಕಾಯ್ತಾ ಇದೀವಿ, ಅವ್ರು ಬರೋವರೆಗೂ ನಾವು ಹೋಗಲ್ಲ ಸರ್. ಅವ್ರು ಬಂದು ಏನಾದ್ರೂ ಒಂದ್ ಗ್ಯಾರಂಟಿ ಹೇಳೋಗ್ಬೇಕು ನಮಗೆ, ಈಡೇರಿಸ್ತೀವಿ ಅನ್ನೋ ನಂಬಿಕೆ ಕೊಟ್ರೆ, ನಮಗ ಆ ನಂಬಿಕೆ ಬಂದ್ರಷ್ಟೇ ಇಲ್ಲಿಂದ ನಾವು ಹೋಗ್ತೀವಿ ಸರ್. ಇದುವರೆಗೂ ಯಾರು ಬಂದೇ ಇಲ್ಲ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರುದ್ರಮ್ಮ ಅಂತ ಹೇಳಿ, MBK LCRP ಸಖಿಯರ ಯೂನಿಯನ್ನಿನ ರಾಜ್ಯಾಧ್ಯಕ್ಷರು.
ಹೆಚ್ಚಿಸಿ.
ಹೆಚ್ಚಿಸಿ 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 ಹೆಚ್ಚಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ, ಮಹಿಳಾ ಸಬಲೀಕರಣ. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರು ನಾವು, ಕಾರ್ಮಿಕರು ನಾವು, ಕಾರ್ಮಿಕರು ನಾವು. ಹೆಚ್ಚಿಸಿ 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 ಹೆಚ್ಚಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.